ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. ನಾನು ನಿಮ್ಮ ನವೀನ್ ಗೌಡ. ಇವತ್ತು ನಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ನನ್ನ ಮಗನಿಗೆ ಇವತ್ತಿಗೆ ಒಂದು ಮಂತ್ ಆಯಿತು. ಲಾಸ್ಟ್ ಮಂತ್ 11ತಲ್ಲಿ ಅವನು ಹುಟ್ಟಿದ್ದು. ಇವತ್ತು ಡೇಟು 11, ಶನಿವಾರ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಇವಾಗ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗನ ಹೆಸ್ರಿಗೆ ಅರ್ಚನೆ ಮಾಡಿಸಿ ಬರೋಣ ಅಂತ. ನಮ್ಮ ದೊಡ್ಡ ಮಗ ಅವರು ತಿಂಡಿ ತಿಂದ್ಬಿಟ್ಟು, ಅಲ್ಲ, ತಿಂಡಿ ತಿಂದೇನೆ ಕೂತಿದ್ದಾರೆ, ನನ್ನನ್ನು ಕರ್ಕೊಂಡು ಹೋಗಲ್ವಲ್ಲ ಅಂತ. ತೋರಿಸ್ತೀನಿ ರೀ ಮುಖ ಹೇಗೆ ಮಾಡ್ಕೊಂಡಿದ್ದಾರೆ ಸಾಹೇಬರು ಅಂತ. ನೋಡಿ ಹೇಗೆ ಮಾಡ್ಕೊಂಡಿದ್ದಾರೆ ಮುಖನ. ಸ್ನಾನ ಮಾಡಿಲ್ಲ, ಏನಿಲ್ಲ, ತಿಂಡಿನೂ ತಿನ್ನಲ್ಲ. ಹಾಂ, ಸ್ನಾನ ಮಾಡಿದರೆ ನನ್ನ ಜೊತೆ ದೇವಸ್ಥಾನಕ್ಕೆ ಬರ್ಬೋದಾಗಿತ್ತು ತಾನೇ? ಹಾಂ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೆ ತಾನೇ ಈಗ ಸ್ನಾನ ಮಾಡಿದರೆ? ಅವನದು ಏನಪ್ಪ ಅಂದರೆ ಸ್ನಾನ ಮಾಡೋದು ಬಿಟ್ಟರೆ ಸ್ಕೂಲಿಗೆ ಕಳಿಸ್ಬಿಡ್ತಾರೆ ಅಂತ. ಇವತ್ತು ಸಾಟರ್ಡೆ, ನಿನಗೆ ಸ್ಕೂಲಿಲ್ಲ, ಅರ್ಥ ಆಯ್ತಾ? ಈಗಲೂ ಕಾಲ ಮಿಂಚಿಲ್ಲ, ಈಗ ಬೇಗ ಸ್ನಾನ ಮಾಡ್ಕೊಂಡ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ.
ನೀನ್ ಬಂದು ತಿಂಡಿ ಮಾಡೋದು ಎಷ್ಟೊತ್ತಿಗೆ?
ಹ್ಞೂ.
ಅವನು ಸ್ನಾನ ಮಾಡಿಸಿ ಅವ್ನು ಕರ್ಕೊಂಡು ಟೈಮ್ ಆಲ್ರೆಡಿ ಎಷ್ಟು?
ಹೇಳಿ. ಬರಲ್ವಾ ನನ್ನ ಜೊತೆ?
ಅವ್ನು ಬರಲ್ಲ ಅನ್ಸುತ್ತೆ, ಹೋಗ್ ಬಾ ನವೀನ್ ನೀನೆ.
ಹ್ಞೂ, ಸರಿ ಆಯಿತು, ಬಾಯ್. ಹ್ಞೂ ಫ್ರೆಂಡ್ಸ್, ಪೂಜೆ ಆಯಿತು.
ನಿನ್ ಮುಖ ನೋಡ್ಬಿಟ್ಟು ತಿಂಡಿ ತಿನ್ಬಿಡಪ್ಪ. ತಿಂಡಿ ಹಾಕೊಂಡು ತಿನ್ನು. ತಣ್ಣಗಾಯ್ತದೆ ಉಪ್ಪಿಟ್ಟಿಲ್ಲ, ತಿನ್ನಕ್ಕಾಗಲ್ಲ ಉಪ್ಪಿಟ್ಟು ತಣ್ಣಗಾದ್ರೆ.
ಈಗ ಪೂಜೆ ಮುಗ್ದಿದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಫ್ರೆಂಡ್ಸ್, ವ್ಲಾಗ್ನ ನವೀನ್ ಅವರು ಶುರು ಮಾಡಿದ್ರು. ಈಗ ನೋಡಿದ್ರಲ್ಲ, ಬೆಳಗ್ಗೆನೇ ಎದ್ದು ಇವತ್ತು ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ಇವತ್ತು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಇದೇ ದೇವಸ್ಥಾನ, ಇದು ಬಂದು ರಾಜ್ಕುಮಾರ್ ರೋಡಲ್ಲಿರುವಂಥದ್ದು. ನಾನು ಸುಮಾರು ಸಲ ಬಂದಿದ್ದೀನಿ, ವ್ಲಾಗಲ್ಲೆಲ್ಲ ನಿಮಗೂ ಕೂಡ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ವಿಶೇಷತೆ ಇದೆ. ಅದರಲ್ಲೂ ಅದರ ಹಿಂದಿನ ದಿನ ವೈಕುಂಠ ಏಕಾದಶಿ ಇದ್ದಿದ್ದರಿಂದ ತುಂಬ ಗ್ರ್ಯಾಂಡಾಗೆಲ್ಲ ಡೆಕೋರೇಷನ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಬಟ್ ವೈಕುಂಠ ಏಕಾದಶಿ ದಿನ ನವೀನ್ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಸ್ಯಾಟರ್ಡೇ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು ಇಲ್ಲಿ ಇರುವಂಥ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವರೇನಿದೆ. ಇಲ್ಲಿ ಸುಮಾರು ಒಂದಷ್ಟು ಪೂಜೆಗಳನ್ನು ಮಾಡ್ತಾರೆ. ಅಂದರೆ ಮಕ್ಕಳಿಲ್ದಿರೋರಿಗಿರ್ಬೋದು, ಮತ್ತು ಮದುವೆ ಆಗ್ತಿಲ್ಲ ಅನ್ನೋರಿಗಿರ್ಬೋದು, ಮತ್ತು ಯಾವುದಾದ್ರೂ ಬಿಸ್ನೆಸ್ ಇರುತ್ತೆ ನಮಗೆ, ಅದಾಗ್ತಾಯಿಲ್ಲ, ನಮ್ದು ಏನೋ ಒಂದು ಸಮಸ್ಯೆ ಇರುತ್ತೆ, ಅದಕ್ಕೆ ನಮ್ಗೆ ಪರಿಹಾರ ಬೇಕು ಅಂದಾಗ ದೇವ್ರ ಹತ್ರ ಇಲ್ಲಿ ಬಂದು ನಾವು ಸಂಕಲ್ಪ ಮಾಡಿಕೊಂಡು ಒಂದಷ್ಟು ಪೂಜೆಗಳನ್ನ ಮಾಡಿಸೋದ್ರಿಂದ ಅಥವಾ ಆ ದೇವ್ರನ್ನ ತುಂಬ ಶ್ರದ್ಧೆ ಮತ್ತು ಭಕ್ತಿಯಿಂದ ನಂಬೋದ್ರಿಂದ ಖಂಡಿತವಾಗ್ಲೂ ಆ ಕೆಲಸ ಕಾರ್ಯಗಳು ಆಗಿರೋಂಥ ಉದಾಹರಣೆಗಳು ನಮ್ಮ ಜೀವನದಲ್ಲೂ ನಡೆದಿದೆ. ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಇರೋರ ಲೈಫಲ್ಲೂ ಕೂಡ ಆಗಿರೋವಂಥದ್ದು. ಸೊ ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನನಗಂತೂ ಅಂದರೆ ಈ ಸಮಯದಲ್ಲಿ ಎಲ್ಲೂ ಹೊರಗಡೆ ಓಡಾಡೋದಕ್ಕಾಗಲ್ಲ ಅಲ್ವಾ, ನಂಗೆ ಒಂಥರ ಅನಿಸ್ತಾ ಇರುತ್ತೆ, ಹಿಂಗೆಲ್ಲ ಓಡಾಡ್ಕೊಂಡಿದ್ದವಳು ನಾನು ಹಿಂಗೆ ಕುತ್ಕೋಬೇಕಲ್ಲ ಅಂತ. ಬಟ್ ಇಲ್ಲಿಂದನೇ ದರ್ಶನ ಮಾಡಿದ್ದು, ಅವ್ರು ವೀಡಿಯೋ ಮಾಡ್ಕೊಂಡು ಬಂದಿದ್ದು, ತುಂಬ ದೇವರೇ ಎದ್ದು ಬಂದಂಗೆ ಕಾಣ್ತಾ ಇತ್ತು, ಅಷ್ಟು ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಏನು ಅಂತ ಅವ್ರ ಬಾಯಲ್ಲೇ ಕೇಳಿ.
ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿಯ ಹಲವಾರು ವಿಶೇಷಗಳಲ್ಲಿ ಮದುವೆ ಆಗದಿರೋರಿಗೆ ಎಲ್ಲ ಕಡೆ ದಂಪತಿಗಳನ್ನ ಕೂರಿಸಿ ಕಲ್ಯಾಣೋತ್ಸವ ಮಾಡಿದ್ರೆ, ಇಲ್ಲಿ ಮದುವೆ ಆಗದಿರೋರಿಗೆ ವಿಶೇಷವಾಗಿ ಕೂರಿಸಿ ಕನ್ಯಾದಾನ ದೋಷ ಪರಿಹಾರ ಅನ್ನೋದನ್ನು ಮಾಡ್ತೀವಿ. ಅದ್ರ ಜೊತೆಗೆ ಯಾರಿಗೂ ಮಕ್ಕಳೇ ಆಗಿರೋದಿಲ್ಲ, ಮಕ್ಕಳಾಗಿಲ್ಲದಿರೋರಿಗೆ ಶಯನೋತ್ಸವ ಅಂತ ಮಾಡಿ, ಬಹುಶಃ ಇಡೀ ಕರ್ನಾಟಕದಲ್ಲಿ ನಾವು ಮಾತ್ರ ಆ ಥರ ಮಾಡ್ತಾ ಇರೋದು. ಯಾರು ಮಕ್ಕಳಾಗೋದ್ರೆ ಕೂರಿಸಿ ಶಯನೋತ್ಸವ ದೇವರಿಗೆ ಮಲಗಿಸ್ತೀವಿ. ಶಯನೋತ್ಸವ ಮಾಡಿ ಅದೊಂದು ತೀರ್ಥ ಕೊಡ್ತೀವಿ. ಆ ತೀರ್ಥನ ಸೇವನೆ ಮಾಡಿದವ್ರಿಗೆ ಯಾರು ಮಕ್ಕಳಾಗೋದಿಲ್ಲ, ಮಕ್ಕಳಾಗುತ್ತೆ. ಅದೇ ರೀತಿ ನಮ್ಮ ದೇವಸ್ಥಾನದ ಹಲವಾರು ವಿಶೇಷಗಳಲ್ಲಿ ದೊಡ್ಡ ಪ್ರಾಮುಖ್ಯ ವಿಶೇಷ ಅಂದರೆ ಸಾಲಿಗ್ರಾಮ ತೀರ್ಥ, ಅವಭೃತ ಸಾಲಿಗ್ರಾಮ ತೀರ್ಥ ಸ್ನಾನ. ಸಾಲಿಗ್ರಾಮ ಕಲ್ಲನ್ನಿಟ್ಟು ಅದ್ರ ಮೇಲೆ ಕುಬೇರನ ವಿಗ್ರಹವನ್ನಿಟ್ಟು ಸಾಲಿಗ್ರಾಮ ತೀರ್ಥವನ್ನು ಹಾಕ್ತೀವಿ. ನಮ್ಮ ಜಾಗದಲ್ಲಾಗಲಿ, ನಮ್ಮ ದೇಹದಲ್ಲಾಗಲಿ ಯಾವುದೇ ಹುಷಾರಿಲ್ಲ, ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ನಮಗೆ ನೆಗೆಟಿವ್ ಎನರ್ಜಿ ಇದೆ, ಇಲ್ಲ ಓಡ್ಬೇಕಾದ್ರೆ 3 ದಿನ ಕಾಲು ತುಳಿದು ಬಿಟ್ಟಿದೀವಿ ಅನ್ನೋದಕ್ಕೆಲ್ಲ ನಿವಾರಣೆಗೋಸ್ಕರ ಸಾಲಿಗ್ರಾಮ ತೀರ್ಥವನ್ನು ಹಾಕ್ತೀವಿ. ಸಾಲಿಗ್ರಾಮ ಅನ್ನೋದು ಮುಟ್ಟೋದಕ್ಕೆ ಹೆದರ್ತೀವಿ, ಅಷ್ಟು ಪವಿತ್ರವಾದ ಕಲ್ಲದು. ಆದರೆ ಅದನ್ನೇ ಇಟ್ಟು ತೀರ್ಥವನ್ನು ಹಾಕ್ತೀವಿ ನಾವು. ಅಷ್ಟು ನಮ್ಮ ದೇಹದಲ್ಲಿ ಯಾವುದೇ ಹುಷಾರು, ನಮಗೇನೋ ಕಾಲು ನೋವಿದೆ, ಕೈ ನೋವಿದೆ, ನಮಗೆ ಕ್ಯಾನ್ಸರ್ ಇದೆ, ಎಲ್ಲ ಸ್ಟ್ರೋಕ್, ಮೊನ್ನೆ ಸ್ಟ್ರೋಕ್ ಆಗಿರೋರು ಬಂದು ಹುಷಾರಾಗಿದ್ದಾರೆ. ಅಷ್ಟು ವಿಶೇಷವುಳ್ಳ ಸಾಲಿಗ್ರಾಮ ತೀರ್ಥವನ್ನು ಹಾಕ್ತೀವಿ. ಅದ್ರ ಜೊತೆಗೆ ಪವಾಡವತ ಮಹಾಲಕ್ಷ್ಮಿ, ಅದು ಹಲವಾರು 1-2.5 ಸಾವಿರ ವರ್ಷ ಹಿಂದಿನ ವಿಗ್ರಹ ಅದು. ಅದು ವಾಗ್ದಾನವನ್ನು ಕೊಡುತ್ತೆ. ನಾವು ಯಾವುದೇ ನಮಗೆ ಎಷ್ಟೇ ಕಷ್ಟವಾಗಿರೋ ಪ್ರಶ್ನೆಯನ್ನು ಕೇಳಿದ್ರು ಅದು ಉತ್ತರವನ್ನು ಕೊಡುತ್ತೆ. ತಿರುಗೋದ್ರ ಮೂಲಕ ಯಾರು ಬೇಕಾದ್ರೂ ಒಂದು ಎತ್ಕೋಬೋದು. ಅದು ತೆರೆದಿಟ್ಟ ಪುಸ್ತಕ ಥರ, ಇನ್ನು ಮುಚ್ಚುಮರೆ ಇಲ್ಲ. ನಮ್ಮಲ್ಲಿ ಏನೇ ಪ್ರಶ್ನೆಗಳಿದ್ರು ಭಗವಂತನ ಕೇಳಬಹುದು. ಆ ರೀತಿ ಹಲವಾರು ವಿಶೇಷಗಳನ್ನು ಹೊಂದಿದ್ದು ಈ ದೇವಸ್ಥಾನ. ಮಹಾಲಕ್ಷ್ಮಿಗೆ ತುಪ್ಪ ದೀಪ ಆರತಿ ಮಾಡೋದಾಗಿರ್ಬೋದು, ಸಂಕಲ್ಪವನ್ನು ಮಾಡಿಸೋದಾಗಿರ್ಬೋದು, ಸಾಲಿಗ್ರಾಮ ತೀರ್ಥವನ್ನು ಹಾಕ್ಸ್ಕೊಳ್ಳೋದಾಗಿರ್ಬೋದು, ಇದಿಷ್ಟು ಈ ದೇವಸ್ಥಾನದ ಒಂದು ಪದ್ಧತಿ ಅಂತಲೇ ಹೇಳ್ಬೋದು.
ಇಲ್ಲಿ.
ನಮಗೆ ಹಣಕಾಸಿನ ಸಮಸ್ಯೆ ಇದೆ, ಬಂದಿದ್ದ ದುಡ್ಡು ನಿಲ್ತಿಲ್ಲ ಕೈಯಲ್ಲಿ, ತುಂಬಾ ಖರ್ಚು ವೆಚ್ಚಗಳಾಗ್ತಿದೆ, ಮಹಾಲಕ್ಷ್ಮಿ ಒಲಿತಿಲ್ಲ ನಮಗೆ. ಇಂಥ ಸಮಸ್ಯೆಗಳಿಗೆ ನಮ್ಮ ದೇವಸ್ಥಾನದಲ್ಲಿ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಪ್ರತಿ ಹುಣ್ಣಿಮೆಗೆ, ಪ್ರತಿ ತಿಂಗಳ ಹುಣ್ಣಿಮೆಗೆ 54 ತಿಂಗಳು ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ನಡೆಯುತ್ತೆ. ಯಾಗದಲ್ಲಿ ನಮಗೆ ಹಣ ನಿಲ್ತಿಲ್ಲ ಅನ್ನೋರು ಒಂದು ತಟ್ಟೆಯನ್ನು ಕೊಡ್ತೀವಿ. ಆ ತಟ್ಟೆಯಲ್ಲಿ 9 ಸಾಮಗ್ರಿಗಳು, ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಸಾಮಗ್ರಿಗಳನ್ನು ಕೊಡ್ತೀವಿ. ಗುಲ್ಗಂಜಿ, ತಾವರೆ ಹೂವಿನ ಬೀಜ, ಕಮಲದ ಹೂವು ಇವೆಲ್ಲನೂ ಇಟ್ಟು ಹೋಮಕ್ಕೆ ಸಮರ್ಪಣೆ, ದೃಷ್ಟಿಯನ್ನು ತೆಗೆದು ಹೋಮಕ್ಕೆ ಸಮರ್ಪಣೆಯನ್ನು ಮಾಡ್ತೀವಿ. ಇದು ಮಹಾಲಕ್ಷ್ಮಿ, ಸಾಮ್ರಾಜ್ಯ ಮಹಾಲಕ್ಷ್ಮಿ ಆಗೋದು ವಿಶೇಷ. ಅಮಾವಾಸ್ಯೆಗೆ ಬಂದರೆ ನಮ್ಗೆ ಮಾಟ ಮಂತ್ರ ಮಾಡಿಸಿದ್ರೆ ನಿವಾರಣೆಗೋಸ್ಕರ ಅಘೋರಾಸ್ತ್ರ, ಉಗ್ರ ನರಸಿಂಹ, ಮಹಾಸುದರ್ಶನ, ಮಹಾನಾರಸಿಂಹ ಹೋಮಗಳು ನಡೆಯುತ್ತೆ. ಇದರಲ್ಲಿ ನಮಗೆ ನಾವೇ ದೃಷ್ಟಿ ತೆಗೆದು ಹೋಮಕ್ಕಾಗಿ ಸಮರ್ಪಣೆಯನ್ನು ಮಾಡ್ತೀವಿ. ಇದಿಷ್ಟು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳ ವಿಶೇಷ. ಪ್ರತಿ ಹುಣ್ಣಿಮೆಗೆ ಬೆಳಗ್ಗೆ ಶ್ರೀಚಕ್ರ ಪೂಜೆ, ಮಹಾಲಕ್ಷ್ಮಿ ಆರಾಧನೆ, ಅದಾದ ನಂತರ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಹೋಮ, ಇದಿಷ್ಟು ಇರುತ್ತೆ. ಅದು ಬೆಳಗ್ಗೆ ಆಗಿರುತ್ತೆ. ಆದರೆ ಅಮಾವಾಸ್ಯೆ ದಿನ ಸಂಜೆ ಸಂಜೆ ಮತ್ತೆ ಕಲಶಾರಾಧನೆ, ಅದಾದ ನಂತರ ಹೋಮ, ಅದಾದ ಮೇಲೆ ಮಹಾಲಕ್ಷ್ಮಿ ವಾಗ್ದಾನ ಉತ್ಸವ ಇರುತ್ತೆ. ಇದಿಷ್ಟು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ವಿಶೇಷ ಆಗಿರುತ್ತೆ ಈ ದೇವಸ್ಥಾನ.
ಈ ಪ್ರಶ್ನಾವಳಿ ಅಮಾವಾಸ್ಯೆ ಹುಣ್ಣಿಮೆಲಿ ಮಾತ್ರನಾ?
ಪ್ರತಿ ಶನಿವಾರ ಉಂಟು, ಮತ್ತೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಇಷ್ಟಕ್ಕೂ ಇರುತ್ತೆ.
Okay, thank you.
ಹಾಗೆ ದೇವಸ್ಥಾನದಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಅವರು ನೆಕ್ಸ್ಟ್ ಹೋಗಿದ್ದು ಅಂಗಡಿಗೆ. ಅಂದರೆ ಸ್ವಲ್ಪ ಗ್ರಾಸರೀಸ್, ದಿನಸಿ ಸಾಮಾನು ಸ್ವಲ್ಪ ತೊಗೊಬರೋದಿತ್ತು. ಅವ್ರು ಲಿಸ್ಟ್ ಮಾಡ್ಕೊಂಡು ಹೋಗಿರಲಿಲ್ಲ. ಈಗ ಬಂದು ಈಗ ಒಂದು 11:30ನೇ ಆಗಿತ್ತು ಅವ್ರ ಮನೆಗೆ ಬಂದಾಗ. ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಉಪ್ಪಿಟ್ಟು ಮಾಡಿದ್ರು ಅಮ್ಮ ಇವತ್ತು.
ಹೌದಲ್ಲ?
ಏನೇನು ತೊಗೊಂಡು ಬಂದರೆ? ಅಲ್ಲ, ಲಿಸ್ಟ್ ಮಾಡ್ಕೊಂಡು ತಾನೇ ಹೋಗಬೇಕು.
ಅಂದರೆ ಲೀಸ್ಟ್ ಮಾಡ್ಕೊಳ್ಳಿಲ್ಲ, ಕಣ್ಣಿಗೆ ಕಾಣಿಸಿದ್ದು ಏನೇನು ಕಾಣ್ತು ಸುಮ್ಮನೆ ಅವನ್ನೇ ಕೇಳಿದೆ, ಮನೆಗೆ ಏನೇನು ಬೇಕು ಸಾಮಾನು ಕೊಡಪ್ಪ ಅಂತ. ಕೊಟ್ಟ.
ಯಾಕೆ, ನಿಂಗೆ ಗೊತ್ತಿರಲ್ವಾ?
ಅಲ್ಲ, ಅದೊಂದು ಕೆಲವೊಂದು ಐಟಮ್ಗಳು ಗೊತ್ತಿರಲ್ಲ. ಈಗ ಇದೇನು ಕಡಲೆ ಹಸಿಟ್ಟ ಇದು?
ಹ್ಞೂ, ಕಡಲೆ ಹಿಟ್ಟು.
ಕಡಲೆ ಹಿಟ್ಟು, ಓಕೆ. ಇದು 6 ಲೀಟ್ರ್ ಆಯಿಲ್ ಹೇಳಿದ್ದೇನೆ. ಅದಕ್ಕೆ ಇದಕ್ಕೆಲ್ಲ 5 ಲೀಟ್ರ್ ಇದೊಂದು ಫ್ರೀ. 20 ರೂಪಾಯಿ ಜಾಸ್ತಿ ಬೀಳ್ತಾವೆ. 142 ರೂಪಾಯಿ ಇದೆ ಸನ್ಪ್ಯೂರು. ಸೊ 720 ಆಗುತ್ತೆ 5 ಲೀಟ್ರಿಗೆ. 20 ರೂಪಾಯಿ ಜಾಸ್ತಿ ಆಗುತ್ತೆ ಇದಕ್ಕೆ, 730 ರೂಪಾಯಿ. ಏನೋ ಫ್ರೀ ಕೊಟ್ಟವ್ರೆ ಶಾವಿಗೆ.
ಅಲ್ಲ, ನೀನು ಲಿಸ್ಟ್ ಮಾಡ್ಕೊಂಡು ಹೋಗಿದ್ರೆ ಇನ್ನೂ ಬೇಜಾನ್ ತೊಗೊಬರೋದಿತ್ತು. ಈಗ ನಿನಗೆ
ಹೌದಾ? ನೀನು 6 ಲೀಟ್ರ್ ಹೇಳಿದ್ದಲ್ಲ ನಿನ್ನೆ. ಆ್ಯಕ್ಚುಲಿ ಎಣ್ಣೆ ತಗೊಂಬನ್ನಿ ಅಂತ ಹೇಳಿದ್ದೇವೆ. ಎಮರ್ಜೆನ್ಸಿಗೆ 1 ಲೀಟ್ರ್ ತಂದಿದ್ದೆ.
ಹ್ಞೂ.
ಈಗ
ಅಥರ್ವ ಆಟಾಡೋಕ್ಕೆ ಅಂತೆ ಸೋಪು, ಶಾಂಪು.
ಏನೋ ಗೋಡಂಬಿ ದ್ರಾಕ್ಷಿ,
ಫ್ರೆಂಡ್ಸ್, ಯಾವ ಶಾಂಪು ಹಾಕ್ತೀರಾ ಅಂತ ಕೇಳ್ತಾ ಇರ್ತೀರಾ. ಕ್ಲಿನಿಕ್ ಪ್ಲಸ್ ನಾವು ಹಾಕದೇ ಅದು. ನಂಗಂತೂ ತುಂಬ ಜನ ಕೇಳ್ತಾ ಇರ್ತಾರೆ.
ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ. ಸಂಕ್ರಾಂತಿಗೆ ಇದು ಅದೇ ಇಟ್ಟಿದ್ರು ಪ್ರಾವಿಷನ್ ಸ್ಟೋರ್ಲೇ. ಇದು ತೊಗೊಂಡೆ.
ಎಳ್ಳು ಬೆಲ್ಲ.
ಇದೇನಿದು? ಮೂಂಗ್ ದಾಲ.
ಹೆಸರು ಬೇಳೆ.
ಹೆಸರು ಬೇಳೆ. ಇದು ಹೆಸರು ಬೇಳೆ.
ಪೊಂಗಲ್ಗೆ, ಸಂಕ್ರಾಂತಿ ಹಬ್ಬ ಬರುತ್ತಲ್ಲ.
ರವೆ.
ಎಲ್ಲಿ, ಆ ಕಾಕಾ ಅಂಗಡಿಗೆ ಹೋಗಿದ್ರಾ?
ಹಾಂ, ಕಾಕ ಅಂಗಡಿಗೆ ಹೋಗಿದೆ. ರವೆ. ಇದು ಉದ್ದಿನ ಬೇಳೆ ಅಲ್ವಾ?
ಹ್ಞೂ, ಯಪ್ಪ, ನನ್ನ ಗಂಡನಿಗೆ ಇನ್ನೂ ಯಾವ್ಯಾವ ಸಾಮಾನು ಹೆಸರುನೇ ಏನು ಅಂತ ಗೊತ್ತಿಲ್ಲ ನೋಡಿ.
ಉದ್ದಿನ ಬೇಳೆ 1.5 ಪ್ಯಾಕೆಟ್.
ಅಂದರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಅವ್ರು ಎಷ್ಟು ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ ಅಂತ.
ಇದು ಕಡಲೆಬೇಳೆನಾ?
ಹ್ಞೂ.
ಕಡಲೆಬೇಳೆ. ಇದು ಯಾರು ಗೊತ್ತಿಲ್ಲ, ಹುಳ್ಳಿಕಾಳು. ಹುಳ್ಳಿಕಾಳು. ಹಿಂದೆ ಇದು ಟಾಸ್ಕು. ಇದೇನು, ಹೆಸರು ಬೇಳೆನಾ?
ಹಾಂ, ಈಗ ತಾನೇ ಹೆಸರು ಬೇಳೆ ಇದು ಮಾಡಿದೆ ತಾನೇ, ಹೇಳ್ದೆ ತಾನೇ.
ಉದ್ದಿನ ಬೇಳೆ ಹೇಳಿದ್ದು.
ಹೆಸರು ಬೇಳೆ ಆಗಲೇ ಹೇಳಿದ್ನಲ್ಲ, ಮೂಂಗ್ ದಾಲ ಇದು ಅಂತ ಕೇಳ್ದಲ್ಲ.
ಅಂದ್ರೆ ಅದು, ಓ, ಇದು ಹೆಸರು ಬೇಳೆ.
ಇದು ಕಡಲೆಬೇಳೆನಾ? ಹಾಂ, ಉದ್ದಿ ಏನು ಬೇಳೆ ಇದು?
ತೊಗರಿಬೇಳೆ.
ತೊಗರಿ ಬೇಳೆ.
ಅಯ್ಯೋ.
ತೊಗರಿ ಬೇಳೆ ತೊಗೊಂಡೆ 2 ಕೆಜಿ. ಇನ್ನೂ ತರೋದು ಏನೇನಿತ್ತು? ಜಾಸ್ತಿ ತರಬೇಕಿತ್ತಾ?
ಅಲ್ಲ, ಈಗ ಸದ್ಯಕ್ಕೆ ಅಂದರೆ ಲಾಸ್ಟ್ ಟೈಮ್ ತೊಗೊಂಬಂದಿದ್ದೆಲ್ಲ ಎಲ್ಲ ಇದೆ.
ಏನು? ಹ್ಞೂ.
ಮೇ ಬಿ ನಾವು ಮನೆಯಿಂದನೇ ಲಿಸ್ಟ್ ಮಾಡ್ಕೊಂಡು ಹೋಗಿದ್ರೆ ಇನ್ನೂ ಒಂದಷ್ಟು ನೆನಪಾಗ್ತಾ ಇತ್ತು.
ನಮ್ಮ ಮನೆ ಹತ್ರ ಇರೋ ಸೂಪರ್ ಮಾರ್ಕೆಟ್ಗೆ ಯಾಕೆ ಪದೇ ಪದೇ ಹೋಗೋದಂತ, ಅಲ್ಲಿ ರೆಗ್ಯುಲರಾಗಿ ತೊಗೋತೀವಲ್ಲ ಅವ್ರ ಹತ್ರ, ಅಲ್ಲೇ ತಂದ್ಬಿಟ್ಟೆ ನಾನು. ಸುಮ್ಮನೆ ಏನು ಗೊತ್ತಾ, ಹಿಂಗೆ ಒಟ್ಟಿಗೆ ತಂದ್ಬಿಟ್ರೆ ಹೋಗೋದೇನಾಗೋದಿಲ್ಲ. ಒಂದೊಂದಕ್ಕೂ ಒಂದೊಂದಕ್ಕೂ ಹೋಗ್ಬೇಕಾಗತ್ತೆ ಸೂಪರ್ ಮಾರ್ಕೆಟ್ಗೆ, ಅದು ಬೇಜಾರು.
ಇಲ್ಲ ಅಂದರೆ ಹೋಗ್ತಾ ಇರಬೇಕಾಗುತ್ತೆ.
ಇದು ವಾಷಿಂಗ್ ಮಿಷನ್ದು ಪೌಡ್ರ್ ಇತ್ತು, ಅದು ಬಲ್ಕಾಗಿ ತೊಗೊಂಡಿದ್ವಲ್ಲ, ಸೊ ಹಂಗಾಗಿ ಅವ್ರಿಗೆ ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳಿಗೆ ರಿನ್ ತೊಗೊಂಡೆ. 2 ಕೆಜಿ ರಿನ್ ತೊಗೊಂಡಿದ್ದೀನಿ, ಅರಸನ್ ಸೋಪ್ ತೊಗೊಂಡಿದ್ದೀನಿ, ಮತ್ತು ಕಂಫರ್ಟು.
ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಜೀವನ ಹೆಂಗೆ ಅಲ್ವಾ? ಹಿಂಗೆ ನನಗೆ ನೆನಪಾಗ್ತಿದೆ, ನಾವು ಅಷ್ಟೇ.
ಕಂಫರ್ಟು ಪಾಪುಗೆ.
ಇಲ್ಲಿ ಏನು ಗೊತ್ತಾ ನವೀನ್, ಮನೆಗೆ ದಿನಸಿ ಸಾಮಾನು ಲಿಸ್ಟ್ ಬರ್ಸ್ಬೇಕಾದ್ರೆ ನಮ್ಮ ಅಥರ್ವ ಹೇಗೆ ಡ್ಯಾಡಿ ಒಂದು ಕಿಟ್ ಕ್ಯಾಟ್ ಒಂದು ಕಿಟ್ ಕ್ಯಾಟ್ ಅಂತ ಹೇಳ್ತಾ ಇದ್ದ, ನಾವು ಅದ್ರ ಮಧ್ಯೆ ಒಂದು ಬಿಸ್ಕೆಟ್ ಪ್ಯಾಕ್ ಸೇರ್ಸೋದು, ಅದೇ ದೊಡ್ಡ ಖುಷಿ ನಮಗೆ ಆ ಲಿಸ್ಟ್ ಬರಿಬೇಕಾದ್ರೆ.
ಹ್ಞೂ ಹ್ಞೂ. ಇದು ನಿನಗೆ ಮಗನೇ.
ನವೀನ್, ತುಂಬ ಜನದ ರಿಕ್ವೆಸ್ಟು ಪಾಪು ಫೇಸ್ ರಿವೀಲ್ ಮಾಡಿ ಅಂತ ಅಂದ್ಬಿಟ್ಟು ಫೋಟೋಸ್ ಕಳಿಸಿ ಅಂತ ಎಲ್ಲ ಮೆಸೇಜ್ ಮಾಡ್ತಾಯಿದ್ರು, ಕೆಲವ್ರು ನಂಬರ್ ಇರೋರು ಅಂತೆಲ್ಲ ಹೇಳ್ತಾಯಿದ್ರು.
ಹ್ಞೂ.
ಸೊ ಇವತ್ತಿಗೆ ನಮ್ಮ ಮಗನಿಗೆ 1 ಮಂತ್, ಒಂದು ತಿಂಗಳಾಯಿತು.
ಒಂದು ತಿಂಗಳಾಯ್ತು.
ನಾವೇನು ಹೇಳಿದ್ವಿ, 3 ಮಂತ್ಸ್ ಆದಮೇಲೆ ಫೋಟೋ ರಿವೀಲ್ ಮಾಡೋಣ, ಫೇಸ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಜನ ಕೇಳ್ತಾ ಇದ್ರಲ್ಲ, ಅದಕ್ಕೆ ಇಲ್ಲ 1 ಮಂತ್ ಹೇಗೋ ಆಗಿದೆ, ಮತ್ತು ನಾವು ಸೆಲೆಬ್ರೇಷನ್ ಫೋಟೋಶೂಟ್ ಮಾಡಿದ್ದೀವಿ ಅಲ್ವಾ, ತೋರ್ಸೋಣ ಪಾಪು ಫೇಸ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಫೇಸ್ ರಿವೀಲ್ ಮಾಡ್ತಾ ಇದ್ದೀವಿ ಅಲ್ವಾ.
ಹ್ಞೂ. ಹೌದು, ಪಾಪದು ಫೋಟೋ ತೋರ್ಸೋಣ. ಹ್ಞೂ, ಅದೇ ನಾವು 3 ತಿಂಗಳವರೆಗೆ ತೋರ್ಸೋದು ಬೇಡ ಅಂದ್ಕೊಂಡಿದ್ವಿ. ಬಟ್ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು, ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾಯಿದ್ರು.
ನವೀನ್, ಇವತ್ತು ಫೋಟೋಶೂಟ್ಗೆ ನಾನು ಪ್ಯಾಂಪರ್ ಕಾನ್ಸೆಪ್ಟ್ ತೊಗೊಂಡೆ, ಥೀಮಲ್ಲಿ ಮಾಡೋಣ ಅಂತ. ಯಾಕೆ ಹೇಳು?
ಯಾಕೆ?
ಆ ಥರ ಒಂದು ಆ್ಯಕ್ಚುಲಿ ನಾನು ಫಸ್ಟ್ ಮಂತ್ದು ಹಾಗೆ ಮಾಡಿದ್ದು. ಒಂದೇನು ಗೊತ್ತಾ, ನಾನು ಮೆಂಟಲಿ ಯಾವುದಾದ್ರೂ ಪರ್ಟಿಕ್ಯುಲರಾಗಿ ಹೀಗೆ ಮಾಡಬೇಕು ಅಂತ ಏನೂ ಅಂದ್ಕೊಂಡೇ ಇರಲಿಲ್ಲ. ಅಂದ್ಕೊಳ್ಳೋಕೆ ನಂಗೆ ಟೈಮೇ ಆಗಿಲ್ಲ.
ಅಂದ್ಕೊಳ್ಳೋದಕ್ಕೆ ರಾತ್ರಿ ಎಲ್ಲ ಜಾಗರಣೆ ಮಾಡಿರ್ತೀಯ.
ಸೊ ನನಗೆ ಡೇ ಟೈಮಲ್ಲಿ ಆಲ್ಮೋಸ್ಟ್ ಫ್ರೆಂಡ್ಸ್ ನೀವು ಅನ್ಕೋತಿರ್ಬೋದು ರಮ್ಯಾ ಅವರು ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಒಂದೇನಂತ ಅಂದರೆ ಡೇ ಟೈಮಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ದೀನಿ ನಾನು, ಹಾಗಾಗಿ ವ್ಲಾಗ್ ಎಲ್ಲ ಮಾಡೋದಕ್ಕೆ ಆಗ್ತಿಲ್ಲ. ನೈಟೆಲ್ಲ ನನ್ನ ಮಗನ ಜೊತೆ ಎಚ್ಚರ ಆಗಿರ್ತೀನಲ್ಲ, ಸೊ ಮಾರ್ನಿಂಗ್ ಟೈಮ್ ನನಗೆ ವ್ಲಾಗ್ ಮಾಡೋಕ್ಕಾಗೋದೇ ಇಲ್ಲ. ಚೆನ್ನಾಗಿ ನಿದ್ರೆ ಮಾಡಿದ್ರೆ ತಾನೇ ನಾವು ಬೆಳಿಗ್ಗೆ ಹೊತ್ತು ಆ್ಯಕ್ಟಿವ್ ಆಗಿರೋಕ್ಕಾಗೋದು.
ಈಗ ಸದ್ಯದ ಪರಿಸ್ಥಿತಿಲಿ ಏನಾಗಿದೆ ಅಂದರೆ ರಮ್ಯಂಗೆ ಹಗಲು ರಾತ್ರಿ ಆಗಿದೆ, ರಾತ್ರಿ ಹಗಲಾಗಿದೆ.
ಹಾಂ, ಅಷ್ಟೇ. ನನ್ನ ಮಗನ ಥರ ನಾನೇ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಅದಕ್ಕೆ.
ಹ್ಞೂ.
ಅವನು ಸ್ವಲ್ಪ ನಮಗೆ ಅಡ್ಜಸ್ಟ್ ಆಗೋವರೆಗೂ ನಾವೇ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಪ್ಯಾಂಪರ್ ಕಾನ್ಸೆಪ್ಟು ಅದಕ್ಕೆ ಒಂದು ನನಗೆ ಬೇರೆ ಏನೂ ಆಪ್ಷನ್ ಇರಲಿಲ್ಲ.
ಹ್ಞೂ.
ಮತ್ತು ಇನ್ನೊಂದು ಏನು ಗೊತ್ತಾ, ಫಸ್ಟ್ ಮಂತಲ್ಲಿ ನ್ಯೂ ಬಾರ್ನ್ ಬೇಬೀಸು ಪ್ಯಾಂಪರ್ ತುಂಬ ಅವಶ್ಯಕತೆ ಇರುತ್ತೆ, ಜಾಸ್ತಿ ಬೇಕಾಗುತ್ತೆ. ಸೊ ಜಾಸ್ತಿ ಮೋಷನ್ ಮಾಡ್ತಾ ಇರ್ತಾರೆ, ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ.
ಅದರಲ್ಲೂ ಹೆಂಗೆ ಗೊತ್ತಾ, ಇದು ಯೂರಿನ್ ಪಾಸ್ ಮಾಡ್ತಾ ಅಂದ್ಬಿಟ್ಟು ಚೇಂಜ್ ಮಾಡಿದ್ರೆ ಹೊಸದಕ್ಕೆ ಅವ್ನು ಮಾಡೋದು ನನ್ನ ಮಗ. ಆಗ್ತಾನೆ ಆಗ್ತೈತಿ ಅದು.
ಓ ನವೀದೆಲ್ಲ ಈ ಇನ್ಸ್ಟಾಗ್ರಾಮಲ್ಲಿ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದು ಹೆಂಗೆ ಅಂದರೆ, ಈಗ ನೋಡಿ ನಮಗೆ ನ್ಯೂ ಮಾಮ್ಸ್ಗೆ ಅದರದ್ದೇ ವಿಡಿಯೋ ಸಿಗ್ತಾ ಇರುತ್ತೆ ನವೀನ್. ನನಗೆ ಎಷ್ಟು ಕಾಮಿಡಿ ಅನಿಸುತ್ತೆ ಅಂದರೆ, ಎಷ್ಟು ವಿಡಿಯೋ ಸಿಗುತ್ತೆ ಅಂತ ಅಂದರೆ, ಈ ಡೈಪರು ಮತ್ತು ಫಾರ್ಮುಲಾ ಮಿಲ್ಕ್ ತೊಗೊಬಂದು ಆಫ್ಟರ್ ಏನು ಡೆಲಿವರಿ ಪೇರೆಂಟ್ಸ್ ಸಿಚುಯೇಷನ್, ಅದಕ್ಕೊಂದು ಹಾಡಾಕ್ಬಿಟ್ಟು ಅವ್ರು ಭಿಕ್ಷೆ ಬೇಡೋ ಥರ ಎಲ್ಲ ದುಡ್ಡು ಪ್ಯಾಂಪರ್ಸ್ಗೆ ಆಗ್ಬಿಡುತ್ತೆ, ಫಾರ್ಮುಲಾ ಮಿಲ್ಕ್ಗೆ ಆಗುತ್ತೆ ಅಂತ.
ನಿಜ. ಇವಾಗ ತಂದಿರ್ತೀನಿ ಆಗಲೇ ನನ್ನ ಹೆಂಡತಿ, ರೀ ಪ್ಯಾಂಪರ್ಸ್ ಖಾಲಿ.
ಬುಕ್ ಮಾಡ್ಬೇಕಂತ ಹೇಳ್ತಾ ಇರ್ತೀನಿ. ಸೊ ಅಷ್ಟು ಬೇಕಾಗುತ್ತೆ. ಸೊ ಅದೊಂದು ನ್ಯೂ ಬಾರ್ನ್ಸ್ಗೆ ಜಾಸ್ತಿ ಬೇಕಾಗುತ್ತೆ. ಈಗ ಆಮೇಲೆ ಒಂದಷ್ಟು ಚೇಂಜಸ್ ಅವ್ರು ಸ್ಟಾರ್ಟಿಂಗ್, ಇದು ಸ್ವಲ್ಪ ಕಾಮಿಡಿ ಫನ್ನಿ ಅಂತ ಅನ್ಸ್ಬೋದು. ಅವು ಮೋಷನ್ ಯಾವ ಥರ ಅದೊಂದು ಪ್ರೋಸೆಸ್, ಅದೊಂದು ಸ್ಟೇಜ್ ಇರುತ್ತೆ, ನಮಗೆ ಗೊತ್ತೇ ಇರೋದಿಲ್ಲ. ಫೀಡ್ ಮಾಡ್ದಂಗೆ ಮಾಡ್ದಂಗೆ ಮಕ್ಕಳು ಮೋಷನ್ ಮಾಡ್ತಾ ಇರ್ತಾರೆ. ನಮಗೇನು ಇರು ಲೂಸ್ ಮೋಷನ್ ಆಗ್ಬಿಡುತ್ತಾ ಏನು, ಯಾಕಂದರೆ ಅಥರ್ವ ಹುಟ್ಟಿ 4.5 ವರ್ಷ ಆಗ್ಬಿಟ್ಟಿತ್ತು. ಈಗ ಮತ್ತೆ ನಮಗೊಂದು ಹೊಸ ತಾಯಿ ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ.
ಅನುಭವ
ಆಗ ನಾನು ಡಾಕ್ಟ್ರ್ ಹತ್ರ ಹೋಗಿದ್ದು ಉಂಟು. ಆಗ ಅದು ಕಾಮನ್ನು. ಏನೇನು ಕಾಮನ್ ಇರುತ್ತೆ ಗೊತ್ತಾ ಫ್ರೆಂಡ್ಸ್ ಅಂದರೆ, ಗೊತ್ತಿಲ್ಲದಿರೋರ್ಗೆ ಹೇಳ್ತಾ ಇದ್ದೀನಿ, ನ್ಯೂ ಮಾಮ್ಸ್ ಹೆದರ್ಕೊಳ್ಳೋ ಅಂಥ ಸಿಚುಯೇಷನ್ ಏನಿಲ್ಲ. ನಿಮ್ಮ ಮಗು ಚೆನ್ನಾಗಿ ಹಾಲು ಕುಡಿತಾ ಇದ್ದರೆ, ಮತ್ತು ಮಗು ಸೀನೋದ್ರಿಂದ, ಮತ್ತು ಬಿಕ್ಲಿಕ್ಕೆ ಬರುತ್ತೆ ನೋಡಿ, ಹಿಕಪ್ಸ್, ಬಿಕ್ಲಿಕ್ಕೆ ಬಂದರೆ ಅದು ನಾರ್ಮಲ್ಲು, ಅದಕ್ಕೂ ಏನೂ ಹೆದರ್ಕೊಳ್ಳೋ ಹಾಗಿಲ್ಲ. ಮತ್ತು ಕೆಮ್ಮು ದಿನದಲ್ಲಿ ಒಂದು 4 ಸಲ, ಯಾವಾಗಲೂ ಒಂದು ಸಲ ಕೆಮ್ಮು ಆ ಥರ ಬರುತ್ತೆ ಅಂದರೆ ಅದಕ್ಕೂ ಕೂಡ ವರಿ ಮಾಡೋ ಹಾಗಿಲ್ಲ. ಮತ್ತು ನೀವು ಫೀಡ್ ಮಾಡ್ತಿದ್ದಂಗೆ ಮೋಷನ್ ಮಾಡ್ತಾರೆ ಅಂತ ಅಂದರೂ ಕೂಡ ಅದು ಕೂಡ normal. So new Born babies ದಿನಕ್ಕೆ ಒಂದು 8ರಿಂದ 10 ಸಲ ಮೋಷನ್ ಮಾಡಿದ್ರು ಕೂಡ ಏನೂ ತೊಂದರೆ ಇಲ್ಲ.
ಹೋದಷ್ಟು ಒಳ್ಳೇದು, ಯೂರಿನ್ ಆಗಲಿ ಮೋಷನ್ ಆಗಲಿ.
ನಾನು ಹೆದರ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅದೇನಂದರೆ ಒಂದು ಆ ಸ್ಟೇಜ್ ಅದು ನೋಡಿ. ಈಗ ಮಕ್ಕಳು ಹುಟ್ಟಿದಾಗ ಮೋಷನ್ ಪಾಸ್ ಮಾಡಿದಾಗ ಅದು ಒಂಥರ ಬ್ಲ್ಯಾಕ್ ಕಲರಲ್ಲಿರುತ್ತೆ, ಅದು ನೆಕ್ಸ್ಟ್ ಗ್ರೀನ್ ಕಲರಿಗೆ ಚೇಂಜ್ ಆಗುತ್ತೆ, ನೆಕ್ಸ್ಟ್ ಅದು ಯೆಲ್ಲೋ ಇಶ್ಗೆ ಚೇಂಜ್ ಆಗುತ್ತೆ. ಆ ಯೆಲ್ಲೋ ಇಶ್ಗೆ ಚೇಂಜ್ ಆಗಬೇಕಾದ್ರೆ ಆ ಥರ ಆಗುತ್ತಂತೆ. ಆ ಹೊಟ್ಟೆ ಒಳಗಡೆ ಒಂಥರ ಸೌಂಡ್ ಬರ್ತಾ ಇರುತ್ತೆ ಮಕ್ಕಳಿಗೆ, ಮತ್ತು ಮೋಷನ್ ಜಾಸ್ತಿ ಪಾಸ್ ಮಾಡ್ತಾ ಇರ್ತಾರೆ. ಸೊ ನೋಡಿ, ನಾನು ನ್ಯೂ ಏನು ಮಾಮ್ ಆಗಿಬಿಟ್ಟು ಈಗ ಅದು ನಾನು ಒಂದು ತಿಂಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಮಗು ಕೆಮ್ತಿದ್ದಾನೆ ಅಂತ ಅಂದ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿದ್ದೀನಿ. ಆಗ ಯಾವಾಗಲೂ ಒಂದ್ಸಲ ಕೆಮ್ಮಿದ್ರೆ ನೋ ವರೀಸ್, ಕಂಟಿನ್ಯೂಸ್ ಆಗಿ ಕೆಮ್ಮಿದ್ರೆ ಮಾತ್ರ ನೀವು ಸಿರಪ್ ಯೂಸ್ ಮಾಡಿ ಅಂತ ಹೇಳ್ತಾರೆ. ಸೊ ಕೆಮ್ಮದು ಕಂಟಿನ್ಯೂಸ್ ಆಗಲ್ಲ, ಯಾವಾಗಲೂ ಒಂದ್ಸಲ. ಮತ್ತು ಸೀನದು, ಬೆಕ್ಲಿಸೋದು, ಹಿಕಪ್ಸ್ ಏನು ಬರುತ್ತೆ ಅದು, ಮತ್ತು ಮೈ ಮುರಿಯೋದು, ಒಂಥರ ಮುಕ್ಕಿರ್ದು ಸೌಂಡ್ ಮಾಡ್ತಾರೆ ಅವರು, ಒಂಥರ ಸೌಂಡ್ ಮಾಡಿಕೊಂಡು ಒಂಥರ ಮೈಯೆಲ್ಲ ಮುರಿತಾರೆ, ಅದೆಲ್ಲ ಕಾಮನ್ನು, ಅದೆಲ್ಲ ನಾರ್ಮಲ್ಲು. ಬೇಬಿ ಫೀಡ್ ತೊಗೊಂಡು ಇದೆಲ್ಲ ಮಾಡಿದ್ರೆ ಏನೂ ವರೀಸ್ ಇಲ್ಲ ಅಂತ ಡಾಕ್ಟ್ರ್ ಹೇಳ್ತಾರೆ. ಸೊ ನಾನು ಒಂದು ತಿಂಗಳಲ್ಲಿ ಇಷ್ಟನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಇದೆಲ್ಲ ಆಗುತ್ತೆ, ಮಕ್ಕಳು ಇದೆಲ್ಲ ಮಾಡ್ತಾರೆ ಹುಟ್ಟಿದ ಮಕ್ಕಳು. ಸೊ ಫೈನಲಿ ಬೇಬಿ ಫೇಸ್ನ ಈಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಫ್ರೆಂಡ್ಸ್, ಫೈನಲಿ ನನ್ನ ಮಗನ ಫೇಸ್ನ ರಿವೀಲ್ ಮಾಡ್ತಾ ಇದ್ದೀವಿ ಇವತ್ತು. ಹೌದು, ತುಂಬ ಜನದ ರಿಕ್ವೆಸ್ಟ್ ಇದು. ಆ್ಯಂಡ್ ನಾನು 3 ಮಂತ್ಸ್ ಆಗೋವರೆಗೂ ತೋರ್ಸೋದು ಬೇಡ ಅಂತ ಅನ್ಕೋತಾ ಇದ್ದೆ. ಬಟ್ ಪದೇ ಪದೇ ಕೇಳ್ತಾಯಿದ್ರಿ, ಕಮೆಂಟ್ ಮಾಡ್ತಾಯಿದ್ರಿ, ಇನ್ಸ್ಟಾಲೆಲ್ಲ ಮೆಸೇಜ್ ಮಾಡ್ತಾಯಿದ್ರಿ. ಹಾಗಾಗಿ ನಾನು ಇವತ್ತು ತೋರ್ಸೋಣ ಅಂತ ಅಂದ್ಬಿಟ್ಟು. ಸೊ ಹೇಗಿದ್ದಾನೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ತಿಳಿಸೋದನ್ನು ಮರಿಬೇಡಿ. ಕೆಲವರು ರಮ್ಯಾ ನಿಮ್ಮ ಥರ ಇದ್ದಾರೆ ಅಂತ ಹೇಳ್ತಾರೆ, ಕೆಲವರು ನವೀನ್ ಥರ ಇದ್ದಾರೆ ಅಂತಾರೆ. ಸೊ ಯಾರ ಥರ ಇದ್ದಾನೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಚೆನ್ನಾಗಿತ್ತು. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.